ಒಂದೇ ಥರ ತಿಂಡಿ ತಿಂದು ಬೇಜಾರಾಗಿದ್ದಾಗ ಡಿಫ್ರೆಂಟಾಗಿ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಇವತ್ತು ಅವಲಕ್ಕಿ ಬಳಸಿ ಅವಲಕ್ಕಿ ಮಸಾಲೆ ರೊಟ್ಟಿ, ಇದೊಂದು ಡಿಫ್ರೆಂಟಾಗಿರೋ ತಿಂಡಿ ಮತ್ತು ಸ್ನ್ಯಾಕ್ಸ್ ಯಾವುದಕ್ಕಾದರೂ ಮಾಡ್ಕೊಳ್ಬೋದು. ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಹೆಲ್ತಿಯಾಗಿರುತ್ತೆ, ಯೂನಿಕ್ ರೆಸಿಪಿ. ಈಗ ಶುರು ಮಾಡೋಣ. ಈಗ ಅವಲಕ್ಕಿ ಮಸಾಲೆ ರೊಟ್ಟಿಗೆ ಈ ಗ್ಲಾಸಲ್ಲಿ ಮೂರು ಗ್ಲಾಸಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಪೋಹ ಅವಲಕ್ಕಿ ಕೂಡ ತೊಗೊಳ್ಬೋದು. ಇದನ್ನು ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಎರಡು ಸಲ ನೆನೆಸಿಡಬೇಕು ಸ್ವಲ್ಪ ಹೊತ್ತು. ಇದು ಮೆತ್ತಗೆ ಚೆನ್ನಾಗಿ ನೆನಿಬೇಕು ಅವಲಕ್ಕಿ. ಎರಡು ಸಲ ತೊಳಿತೀನಿ, ತುಂಬ ಧೂಳು ಕೊಳೆ ಎಲ್ಲ ಇರುತ್ತೆ ಅವಲಕ್ಕಿನಲ್ಲಿ. ಅವಲಕ್ಕಿನ ಎರಡು ಸಲ ತೊಳೆದಿದ್ದೀನಿ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬೇಕಾಗುತ್ತೆ, ಚೆನ್ನಾಗಿ ನೆನಿಬೇಕು ಅವಲಕ್ಕಿ. ನೆನೆಯೋದಕ್ಕೆ ಬಿಡೋಣ. ಅವಲಕ್ಕಿ ಚೆನ್ನಾಗಿ ನೆಂದಿದೆ. ಈಗ ಈ ನೀರನ್ನೆಲ್ಲ ಸೋರಿಸ್ತೀನಿ. ಈಗ ಅವಲಕ್ಕಿನಲ್ಲಿ ನೀರೆಲ್ಲ ಸೋರಿಸಿದ್ದೀನಿ ಈ ಥರ. ಸೊ ಈಗ ಇದನ್ನು ನೀರನ್ನು ಸ್ವಲ್ಪ ಇನ್ನೂ ಚೆನ್ನಾಗಿ ಸ್ವಲ್ಪ ಈ ಥರ ಹಿಂಡ್ದಂಗೆ ಮಾಡಿಕೊಂಡು ಇನ್ನೂ ನೀರಿನ ಅಂಶ ಏನಾದರೂ ಇದ್ದರೆ ಹೋಗಲಿ ಅಂತ ಒಂದು ಬೌಲಲ್ಲಿ ಹಾಕ್ಕೊಳ್ಳೋಣ ಎಲ್ಲನೂ. ನೀರಿನ ಅಂಶ ಪೂರ್ತಿ ತೆಗೆದುಬಿಡಬೇಕು. ಈಗ ಈ ಗ್ಲಾಸಲ್ಲಿ ಮೂರು ಗ್ಲಾಸ್ ಗಟ್ಟಿ ಅವಲಕ್ಕಿ ಹಾಕಿದ್ದೆ. ಸೊ ಈಗ ಒಂದು ಗ್ಲಾಸಷ್ಟು ಚಿರೋಟಿ ರವೆ ಹಾಕ್ತೀನಿ. ಸೇಮ್ ಗ್ಲಾಸಲ್ಲಿ ಮೂರು ಗ್ಲಾಸ್ ಅವಲಕ್ಕಿಗೆ ಒಂದು ಗ್ಲಾಸ್ ಚಿರೋಟಿ ರವೆ. ಚಿರೋಟಿ ರವೆ ಅಥವಾ ಉಪ್ಪಿಟ್ಟು ರವೆ ಯಾವುದು ಬೇಕಾದರೂ ಬಳಸ್ಬೋದು. ಇಲ್ಲಿ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಒಂದು ದಪ್ಪ ಆಲೂಗೆಡ್ಡೆ, ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, ಶುಂಠಿ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ, ಕ್ಯಾರೆಟ್ ತುರಿದಿಟ್ಕೊಂಡಿರೋ ಕ್ಯಾರೆಟ್, ಇದು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, ಉಪ್ಪು ಒಂದು ಕಾಲು ಸ್ಪೂನಷ್ಟು ಹಾಕಿರ್ತೀನಿ, ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಬೇಕಂದರೆ ಸೇರಿಸ್ಕೊಳ್ಳೋಣ. ಈಗ ಕಾಲು ಕಪ್ಪಷ್ಟು ಮೊಸರು ಹಾಕ್ತಾಯಿದ್ದೀನಿ. ಮೂರು ಕಪ್ ಅವಲಕ್ಕಿಗೆ ಒಂದು ಕಪ್ಪು ಚಿರೋಟಿ ರವೆ, ಕಾಲು ಕಪ್ಪು ಮೊಸರು. ಈಗ ಎಲ್ಲನೂ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇಲ್ಲಿ ಒಂದು ತೊಟ್ಟು ನೀರು ಬಳಸಿಲ್ಲ, ನೀವು ನೋಡ್ಬೋದು. ಇದು ಆಲೂಗೆಡ್ಡೆನಲ್ಲಿರೋ ಮಾಯಿಶ್ಚರು, ಮೊಸರು ಹಾಕಿರ್ತೀವಲ್ಲ ಅಷ್ಟೇ ಸಾಕು, ಅಷ್ಟರಲ್ಲೇ ಕಲಿಸ್ಬೋದು. ಹಿಟ್ಟು ರೆಡಿ ಆಯಿತು.
ಈಗ ರೊಟ್ಟಿಗಳನ್ನ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ತವಾ ಮೇಲೆ ಒಂಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆನ ಸ್ವಲ್ಪ ಚೆನ್ನಾಗಿ ಸ್ಪ್ರೆಡ್ ಮಾಡ್ತೀನಿ. ಈಗ ಕಲಸಿಟ್ಕೊಂಡಿರೋ ಹಿಟ್ಟನ್ನು ತಕ್ಕೊಂಡು ಸಣ್ಣ ಸಣ್ಣದಾಗೆ ಮಾಡ್ಕೊಳ್ಳೋಣ ರೊಟ್ಟಿ, ತುಂಬ ದೊಡ್ಡದು ಬೇಡ. ಇಷ್ಟಿಷ್ಟು ತೊಗೊಂಡಿದ್ದೀನಿ ನಾನು ಹಿಟ್ಟು. ತುಂಬ ತೆಳ್ಳಗೂ ಏನು ತಟ್ಟೋದು ಬೇಡ, ದಪ್ಪಗೆ ಇದ್ದರೂ ಗರಿ ಗರಿಯಾಗಿರುತ್ತೆ ಈ ರೊಟ್ಟಿ. ಇಷ್ಟು ಸಾಕು. ಈಗ ಬೇಯೋದಕ್ಕಿಡೋಣ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋಣ ಇದನ್ನು. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಆಗಿದೆ, ಈಗ ತೆಗಿತಾ ಇದ್ದೀನಿ. ಅವಲಕ್ಕಿ ಮಸಾಲೆ ರೊಟ್ಟಿ ಇದ್ರ ಜೊತೆ ನೆಂಚ್ಕೊಳ್ಳೋದಕ್ಕೆ ಏನು ಮಾಡೋದು ಬೇಕಾಗಿಲ್ಲ, ಚಟ್ನಿ ಅದೆಲ್ಲನೂ. ಸಾಸು ತುಂಬ ಚೆನ್ನಾಗಿ ಹೊಂದುತ್ತೆ, ಇಲ್ಲ ಹಾಗೇನೂ ತಿನ್ಬೋದು. ಆಲೂಗೆಡ್ಡೆ, ಈರುಳ್ಳಿ, ಕ್ಯಾರೆಟ್ ಎಲ್ಲ ಹಾಕಿರುತ್ತೆ, ಉಪ್ಪು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಿಕ್ಸ್ ವೆಜ್ ಪರೋಟ ಒಂದು ಈಸಿ ಮೆಥಡಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಡಿಫ್ರೆಂಟ್ ತರಕಾರಿಗಳು ಸೇರಿಸಿ ಮಾಡುವಂಥದ್ದು ಪರೋಟ ರೆಸಿಪಿ. ಮಕ್ಕಳು ಲಂಚ್ ಬಾಕ್ಸ್ಗಾಗಿರ್ಬೋದು, ಬ್ರೇಕ್ಫಾಸ್ಟ್ ರೆಸಿಪಿ ಅಂತ ಆಗ್ಬೋದು, ಇಲ್ಲ ರಾತ್ರಿ ಊಟದ ಟೈಮ್ಗೂ ಇದನ್ನು ಮಾಡ್ಕೊಳ್ಬೋದು. ತರಕಾರಿ ಹೆಚ್ಚಾಗಿ ಸೇರೋದ್ರಿಂದ ತುಂಬ ಹೆಲ್ತಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಮಿಕ್ಸ್ ವೆಜ್ ಪರೋಟಾಗೆ ಎರಡು ಕ್ಯಾರೆಟ್ನ ನಾನಿಲ್ಲಿ ದಪ್ಪ ದಪ್ಪಗೆ ಈ ರೀತಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ.
ಇದನ್ನೆಲ್ಲ ಮಿಕ್ಸರ್ ಜಾರಲ್ಲಿ ಹಾಕಿ ಒಂದು ಸುತ್ತು ಗ್ರೈಂಡ್ ಮಾಡ್ತೀನಿ. ನುಣ್ಣಗಲ್ಲ, ಸ್ವಲ್ಪ ಸ್ವಲ್ಪ ತರಿತರಿಯಾಗಿ ಬಾಯಿಗೆ ಸಿಗಬೇಕು, ಕ್ಯಾರೆಟ್ ಹಾಕಿದ್ದೀವಿ ಅಂತ ಗೊತ್ತಾಗಲೂಬೇಕು, ನುರಿದಿರಬೇಕು. ಈ ಥರ ಎಲ್ಲ ಚಾಪರ್ ಇದ್ದರೆ ಚಾಪರಲ್ಲೂ ಮಾಡ್ಕೊಳ್ಬೋದು. ಇದರಲ್ಲಿ ಎರಡು ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಆಮೇಲೆ ಎಲೆಕೋಸನ್ನ ದಪ್ಪ ದಪ್ಪಗೆ ಹಚ್ಚಿಟ್ಕೊಂಡು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೆ, ಅದನ್ನು ಈ ರೀತಿ ಹಾಕ್ತೀನಿ. ಮಿಕ್ಸಿ ಲೋಡ್ ಜಾಸ್ತಿ ಆದರೆ ಎರಡು ಟ್ರಿಪ್ಪಲ್ಲೂ ಹಾಕ್ಕೊಳ್ಬೋದು. ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ, ಎರಡು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ತೋರ್ಸೋಕ್ಕಷ್ಟೇ ಎಲ್ಲನೂ ಹಾಕ್ತಾಯಿದ್ದೀನಿ. ಇದನ್ನು ಎರಡು ಬ್ಯಾಚಲ್ಲಿ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಮತ್ತು ಬಟಾಣಿ, ಫ್ರೋಝನ್ ಬಟಾಣಿ ತೊಗೊಂಡಿದ್ದೀನಿ. ಫ್ರೆಶ್ ಬಟಾಣಿ ಇದ್ದರೆ ಅದು ತೊಗೊಳ್ಬೋದು, ಇಲ್ಲ ಅಂದರೆ ಡ್ರೈ ಬಟಾಣಿನ ರಾತ್ರಿನೇ ನೆನೆಸಿಟ್ಕೊಂಡು ಹಾಕ್ಕೊಳ್ಬೋದು. ಪನ್ನೀರ್ ಒಂದು ಹಂಡ್ರೆಡ್ ಗ್ರಾಮ್ಸಷ್ಟು ಪನ್ನೀರನ್ನ ದಪ್ಪ ದಪ್ಪಗೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಈಗ ಎರಡು ಬ್ಯಾಚಲ್ಲಿ ಇದನ್ನು ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಎಲ್ಲ ತರಕಾರಿಗಳನ್ನು ಈ ರೀತಿ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮಿಕ್ಸರಲ್ಲಿ ಹಾಕಿ, ಚಾಪರಲ್ಲಿ ಹಾಕಿದ್ರೆ ಇನ್ನೂ ಬೆಟರು, ಇನ್ನೂ ಈಸಿಯಾಗುತ್ತೆ. ಮತ್ತು ಯಾವುದಕ್ಕೂ ನೀರು ಹಾಕಬಾರ್ದು, ನೀರು ಹಾಕದೇ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಪರಾಟಾಗೆ ಹಿಟ್ಟು ಕಲಸೋಣ. ಈಗ ಇದರಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕಸೂರಿ ಮೇಥಿ ಸ್ವಲ್ಪ, ಮೆಂತ್ಯ ಸೊಪ್ಪು ಫ್ರೆಶ್ ಆಗಿದ್ದರೆ ಅದನ್ನು ಸಣ್ಣದಾಗಿ ಹಚ್ಚಿ ಹಾಕ್ಕೊಳ್ಬೋದು. ಮೆಂತ್ಯ ಸೊಪ್ಪು ಇಲ್ಲ ಅಂತ ಕಸೂರಿ ಮೇಥಿ ಹಾಕಿದ್ದೀನಿ. ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕಿದೆ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಮತ್ತು ಅಜ್ವೈನ್ ಅದು ಕೂಡ ಒಂದು ಟೀ ಸ್ಪೂನಷ್ಟು ಸ್ವಲ್ಪ ಉಜ್ಜಿಬಿಟ್ಟು ಹಾಕ್ತೀನಿ. ಧನಿಯಾ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು, ಅಚ್ಕಾರದ ಪುಡಿ ಒಂದು ಟೀ ಸ್ಪೂನಷ್ಟು, ಎರಡು ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ರಿಂದ ಅಚ್ಕಾರದ ಪುಡಿ ಸ್ವಲ್ಪ ಹಾಕಿದ್ದೀನಿ. ಕಡಲೆ ಹಿಟ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಈಗ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀರು ಮೊದಲೇ ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ನೋಡಿಕೊಂಡು ನೀರು ಎಷ್ಟು ಹಿಡಿಸುತ್ತೆ, ಯಾಕೆಂದರೆ ಗ್ರೈಂಡ್ ಮಾಡ್ಕೊಂಡಿರೋ ತರಕಾರಿನಲ್ಲೂ ನೀರಿನ ಅಂಶ ತುಂಬ ಇರುತ್ತೆ, ನೋಡಿಕೊಂಡು ಹಾಕ್ಕೊಳ್ಬೇಕು. ಕೆಲವು ಸಲ ನೀರು ಬೇಕಾಗೋದೇ ಇಲ್ಲ. ಇನ್ನೂ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಳ್ತೀನಿ. ಕಲಸುವಾಗ ತುಂಬ ಗಟ್ಟಿಯಾಗೇ ಕಲಿಸ್ಬೇಕು, ಯಾಕೆಂದರೆ ಒಂದು ಅರ್ಧ ಗಂಟೆ ಇಟ್ಟಾಗ ಅದು ಸ್ವಲ್ಪ ಮೆತ್ತಗಾಗುತ್ತೆ. ಸೆಟ್ ಮಾಡೋದಕ್ಕೆ ಅರ್ಧ ಗಂಟೆ ಇಡ್ತೀವಲ್ಲ, ಮೆತ್ತಗಾಗುತ್ತೆ. ಹಾಗಾಗಿ ಕಲಸುವಾಗಲೇ ಗಟ್ಟಿಯಾಗಿ ಕಲಿಸ್ಕೊಂಬಿಡ್ಬೇಕು. ನಾನಿಲ್ಲಿ ಒಂದು ತೊಟ್ಟು ನೀರು ಹಾಕಲಿಲ್ಲ, ಹಾಗೇ ಕರೆಕ್ಟಾಗಿ ಬಂದಿದೆ ಗೋಧಿ ಹಿಟ್ಟು.
ಈಗ ಇದರಲ್ಲಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡೋಣ. ಅರ್ಧ ಗಂಟೆ ಮುಚ್ಚಿಟ್ಬಿಡೋಣ, ಸೆಟ್ ಆಗೋದಕ್ಕೆ ಬಿಡೋಣ. ಅರ್ಧ ಗಂಟೆ ನೆಂದರೆ ಸಾಫ್ಟಾಗಿ ಆಗುತ್ತೆ. ನೋಡಿ, ಈ ಹದದಲ್ಲಿ ಇದೆ ಹಿಟ್ಟು. ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಪರಾಟಾಗೆ ಹಿಟ್ಟು ಕಲಸಿ ಅರ್ಧ ಗಂಟೆ ಸೆಟ್ ಆಗೋದಕ್ಕೆ ಬಿಟ್ಟಿದ್ದೆ. ಈಗ ಪರಾಟ ರೆಡಿ ಮಾಡ್ಕೊಳ್ಳೋಣ. ನೆಂದಿದೆ ಚೆನ್ನಾಗಿ. ತುಂಬ ಈಸಿ ಇದು, ಬೇಗ ಬೇಗ ಆಗೋಗುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ತರಕಾರಿಗಳನ್ನ ದಪ್ಪ ದಪ್ಪಗೆ ಹಚ್ಬಿಟ್ಟು ಮಿಕ್ಸರಲ್ಲಿ ಹಾಕೋದು, ಮತ್ತು ಗೋಧಿ ಹಿಟ್ಟು ಸ್ವಲ್ಪ ಕಡಲೆ ಹಿಟ್ಟು, ಮಿಕ್ಕಿದ್ದು ಉಪ್ಪು ಖಾರ ಇದನ್ನೆಲ್ಲ ಹಾಕಿ ಲಟ್ಸೋದು ಮಾಡೋದು. ಒಂದು ಅರ್ಧ ಗಂಟೆ ಒಳಗಡೆ ಎಲ್ಲ ಪ್ರೊಸೀಜರು ಮುಗ್ದೋಗುತ್ತೆ. ಇದಕ್ಕೆ ನಾನು ಒಂದು ತೊಟ್ಟು ನೀರು ಹಾಕಲಿಲ್ಲ ಹಿಟ್ಟು ಕಲಸೋದಕ್ಕೆ, ಯಾಕೆಂದರೆ ತರಕಾರಿನಲ್ಲೂ ನೀರಿನ ಅಂಶ ಇರುತ್ತೆ, ಅದನ್ನೆಲ್ಲ ಮಿಕ್ಸರ್ಗೆ ಹಾಕಿದಾಗ ನೀರು ಬಿಟ್ಕೊಳ್ಳುತ್ತಲ್ಲ, ಅಷ್ಟೇ ಸಾಕಾಯಿತು. ಹಾಗೆ ಸ್ವಲ್ಪ ಬೇಕಾಗುತ್ತೆ ಏನಾದರೂ ನೀರು ಅಂದರೆ ಒಂಚೂರು ಗಟ್ಟಿ ಮೊಸರಿದ್ರೆ ಹಾಕ್ಕೋಬೋದು, ಅದು ಇನ್ನೂ ರುಚಿ ಕೊಡುತ್ತೆ. ಹಂಚು ಬಿಸಿಯಾಗಿದೆ, ಪರೋಟ ಬೇಯಿಸೋದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸಿದ್ರೆ ಚೆನ್ನಾಗಾಗುತ್ತೆ. ಇದರಲ್ಲೇ ಉಪ್ಪು ಖಾರ ಎಲ್ಲ ಇರೋದ್ರಿಂದ, ತರಕಾರಿಗಳು ಎಲ್ಲ ಸೇರಿರೋದ್ರಿಂದ ಇದಕ್ಕೆ ನೆಂಚ್ಕೊಳ್ಳೋಕ್ಕೇನು ಬೇಕು ಅಂತಿಲ್ಲ. ಮೊಸರು, ಉಪ್ಪಿನಕಾಯಿ, ತುಪ್ಪ, ಬೆಣ್ಣೆ ಯಾವುದಾದ್ರೂ ನಡೆಯುತ್ತೆ. ಆಮೇಲೆ ಇದನ್ನು ಟ್ರಾವೆಲ್ ಮಾಡಬೇಕಾದ್ರೆ ತೊಗೊಂಡೋದ್ರೂ ತುಂಬ ಚೆನ್ನಾಗಿರುತ್ತೆ. ಒಂದು ದಿವಸ ಆರಾಮಾಗಿ ಇಟ್ಕೊಂಡು ನೆಕ್ಸ್ಟ್ ಡೇ ತಿನ್ಬೋದು.
ನಮ್ಮ Avishkara ಚಾನಲಲ್ಲಿ ಸುಮಾರು ಈ ಥರ variety variety healthy tasty paratha ರೆಸಿಪಿಗಳನ್ನ share ಮಾಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೇ ಲಿಸ್ಟಲ್ಲಿ ಪರಾಟ ರೆಸಿಪೀಸ್ ಅಂತ ಕ್ಲಿಕ್ ಮಾಡಿದ್ರೆ ಸುಮಾರು ವೆರೈಟಿ ಪರಾಟ ರೆಸಿಪಿಗಳು ಸಿಗುತ್ತೆ. ಚಾನಲ್ನ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಿಕ್ಸ್ ವೆಜ್ ಪರಾಟ ತುಂಬ ಹೆಲ್ತಿಯಾಗಿರುತ್ತೆ, ತುಂಬಾ ರುಚಿ ರುಚಿಯಾಗಿ ಕೂಡ ಇರುತ್ತೆ. ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ನಾನು ಗಟ್ಟಿ ತುಪ್ಪ, ಒಂದು ಕಪ್ಪು ಮೊಸರು ಇಟ್ಟಿದ್ದೀನಿ. ಇಷ್ಟ ಇದ್ದರೆ ಸಾಕಾಗುತ್ತೆ. ಇಲ್ಲ ಉಪ್ಪಿನಕಾಯಿ, ಬೆಣ್ಣೆ ಯಾವುದಾದ್ರೂ ಸರಿ, ಚಟ್ನಿ ಮಾಡಬೇಕಂತಿಲ್ಲ.